ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಚಂದನ ಚಂದದ ಹೊನ್ನಿನ ಗಣಿಯೇ, ಸಾಧನ ಮಧುಸೂದನ ಧರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುವಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಚನ್ನ ಕುಮಾರ ವ್ಯಾಸನ ಮಂಗಳಗಾನ ಕವಿ ಕೋಕಿಲೆಗಳ ಪುಣ್ಯ ರಾಮ ನಾಯಕ ರಾಮ ಹಂಸ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ರಂಗನ ಜಗಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ದಾನ, ಕಾಯಕ ಮೈಲಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ದಯವಿಟ್ಟು ಎಲ್ಲರೂ ಶಾಲಾ ಮಕ್ಕಳು ಕುಳಿತುಕೊಳ್ಬೇಕು. ಧನ್ಯವಾದಗಳು ವೀರೇಶ್ ವಾಲಿ ಹಾಗೂ ತಂಡಕ್ಕೆ. ಪಥ ಸಂಚಲನ ತಂಡಗಳ ಪರಿವೀಕ್ಷಣೆಗೆ parade commander Shri Sadashiv R Vananjkar, RPI DR Vijayapura ಅನುಮತಿಯನ್ನ ಕೇಳಿಕೆ ವೇದಿಕೆಯ ಮುಂಭಾಗದಲ್ಲಿ.
ಮಾನ್ಯರೇ, ಗಣರಾಜ್ಯೋತ್ಸವದ ಕವಾಯತಿನಲ್ಲಿ ಒಟ್ಟು 22 ತುಕಡಿಗಳು ಭಾಗವಹಿಸಿದ್ದು, ಗಣರಾಜ್ಯೋತ್ಸವದ ಕವಾಯತಿನ ಪರಿವೀಕ್ಷಣೆ ಸಜ್ಜಾಗಿದೆ.
ಪಥ ಸಂಚಲನ ತಂಡಗಳಿಗೆ ಪರಿವೀಕ್ಷಣೆಗೆ ಸಜ್ಜಾಗಲು ಪರೇಡ್ ಕಮಾಂಡರ್ ಆದೇಶವನ್ನ ಮಾಡಿದ್ದಾರೆ. ಬಿಳಿಯ ಬಣ್ಣದ ತೆರೆದ ವಾಹನ, ಜಿಲ್ಲೆಯ ಉಸ್ತುವಾರಿ ಸಚಿವರು ಡಾಕ್ಟರ್ M.B.Patil, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ತೆರೆದ ವಾಹನದಲ್ಲಿ parade commander Sadashiv R Vananjkar, RPI DR ಇವರ ಖಡ್ಗ ಗೌರವ ರಕ್ಷಣೆಯಲ್ಲಿ ಪಥ ಸಂಚಲನ ತಂಡಗಳ ವೀಕ್ಷಣೆ. ನಿಧಾನವಾಗಿ ಪ್ರವೀಣ್ ನಿಗಡಿಯವರು ವಾಹನವನ್ನ ಚಲಾಯಿಸ್ತಾ ತಂಡಗಳ ಪರಿವೀಕ್ಷಣೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶಾಲಾ ಮಕ್ಕಳ ಕೈ ಬೀಸ್ತಾ ಅವರಿಗೆ ಶುಭವನ್ನ ಕೋರ್ತಾ ಇದ್ದಾರೆ. 22 ಪಥ ಸಂಚಲನ ತಂಡಗಳ ವೀಕ್ಷಣೆ ಡಾಕ್ಟರ್ M.B.Patil. Doctor M.B.Patil ರವರು ಕೈಗಾರಿಕಾ ಸಚಿವರಾಗಿ ವಿಜಯಪುರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಮತ್ತಿತರ ಉತ್ತರ ಕರ್ನಾಟಕದ ಸ್ಥಳದಲ್ಲಿ ಕೈಗಾರಿಕೆಗಳಿಗೆ ಸಮಾನವಾದ ಅಭಿವೃದ್ಧಿ ಸಾಧನೆಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ನಾಡಿನ ಕೈಗಾರಿಕಾ ಸಚಿವರು, Vijayapura ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ M.B.Patil. ಪಥ ಸಂಚಲನ ತಂಡಗಳ ವೀಕ್ಷಣೆ.
ಇಂದಿನ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿ ಡಾಕ್ಟರ್ M.B.Patil ರವರು, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ, ಜೊತೆಗೆ Vijayapura ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ ಇಂದಿನ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಸರ್ವರಿಗೂ ಕೋರುತ್ತಾ ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ.
ಆತ್ಮೀಯ ಜಾಗತಿಕ ಪ್ರಖ್ಯಾತಿಯ ಕಂಪನಿಗಳಾದ Microsoft, Hitachi, Lulu Group, Hewlett Packard, Honeywell, Inox, Volvo, Nestle ಅನೇಕ ಕಂಪನಿಗಳು ನಮ್ಮ ನಾಡಿನಲ್ಲಿ ತಲೆ ಎತ್ತಲಿವೆ. ಲೂಲು ಗ್ರೂಪ್ ಹಾಗೂ BL ಅಗ್ರೋದಂತಹ ದಿಗ್ಗಜ ಸಂಸ್ಥೆಗಳು ಆಹಾರ ಸಂಸ್ಕರಣಾ ಉದ್ಯಮವನ್ನ ಸ್ಥಾಪಿಸಲಿಕ್ಕೆ ಸಕಾರಾತ್ಮಕವಾದ ಒಂದು ಸ್ಪಂದನೆ ದೊರಕಿದ್ದು, ಇದಕ್ಕೆಲ್ಲ ಆರಂಭ ಮಾಡಲಿಕ್ಕೆ ಕಾರಣರಾದವರು ಡಾಕ್ಟರ್ M.B.Patil. 14,500ಕ್ಕೂ ಹೆಚ್ಚು ಹೊಸ ಉದ್ಯಮಗಳು, ಉದ್ಯೋಗಗಳು, 4,000ಕ್ಕೂ ಕೋಟಿ ಮಿಕ್ಕಿ ಬಂಡವಾಳ ನಮ್ಮ ನಾಡು ಮತ್ತು ನಮ್ಮ ಜಿಲ್ಲೆಯಲ್ಲಿ ಇಲ್ಲಿ ಹೂಡಿಕೆಯಾಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಪೂಜ್ಯ ಮಹಾಪೌರರು, ಮಹಾನಗರ ಪಾಲಿಕೆ ಸನ್ಮಾನ್ಯ ಶ್ರೀಮತಿ ಮಹಜಬೀನ್ ಅಬ್ದುಲ್ ರಜಾಕ್ ಹೊರ್ತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗೇನೆ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬ್ರವರು ವೇದಿಕೆಗೆ ಬರ್ತಾ ಇದ್ದಾರೆ. Parade commander Shiv R Valanjkar.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತನ್ನು ಪ್ರಾರಂಭಿಸಲು ತಮ್ಮಲ್ಲಿ ಅನುಮತಿಯನ್ನು ಕೋರುತ್ತೇನೆ.
ಪರೇಡ್ ಕಮಾಂಡರ್ ಅವರು ಕವಾಯತನ್ನ ಪ್ರಾರಂಭಿಸಲು ಅನುಮತಿಯನ್ನು ಪಡೆದುಕೊಂಡಿದ್ದಾರೆ. ಇವತ್ತಿನ ಗೌರವಾನ್ವಿತ ಅತಿಥಿಗಳು ಅದಕ್ಕೆ ಒಪ್ಪಿಗೆಯನ್ನ ನೀಡಿದ್ದಾರೆ.
ಹಾಗೆಯೇ ಸನ್ಮಾನ್ಯ ಶ್ರೀ ರಮೇಶ್ ಚಂ ಜಿಗಜಿಣಗಿ ಸಾಹೇಬ್ರವರು, ಮಾನ್ಯ ಸಂಸದರು ಲೋಕಸಭೆ Vijayapura ಅವರು ಕೂಡ ಆಗಮಿಸಿದ್ದಾರೆ. ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು.
ಪರೇಡ್! ನಿಕಟ ಪರೇಡ್! ಭುಜ ಪರೇಡ್ ಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಿ. ಪರೇಡ್! ಮೂರರಲ್ಲಿ ಮೂರರಂತೆ ಎಡದಿಂದ ಶೀಘ್ರ ಕಡೆ.
ಪಥ ಸಂಚಲನೆ ಮಾರ್ಗದರ್ಶನ ಶ್ರೀ ಋಷಿಕೇಶ್ ಸೋನಾವಣಿ IPS, ಮನೆ ಪೊಲೀಸ್ ಅಧೀಕ್ಷಕರು Vijayapura. Shri SK Mariyal KSPS ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕಾನೂನು ಮತ್ತು ಸುವ್ಯವಸ್ಥೆ Vijayapura. Shri Ramanagouda A Hatti KSPS ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಅಪರಾಧ ವಿಭಾಗ. DS Dhangar DSP DR ಘಟಕ Vijayapura. ಎಲ್ಲ ತಂಡಗಳನ್ನ ಮುನ್ನಡೆಸ್ತಾ ಇದ್ದಾರೆ parade commander Sadashiv R Varanjkar RPI DR Vijayapura. ಕವಾಯತ್ ಮತ್ತು ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ನಮ್ಮ ತಂಡಗಳು ಇಲ್ಲಿ ಮುಂಭಾಗದಲ್ಲಿ ಆಗಮಿಸ್ತಾ ಇವೆ. Parade commander Sadashiv R Varanjkar ಅವರ ನೇತೃತ್ವದಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ Vijayapura Ramu Jhande RSI DR Vijayapura ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ ಇಲ್ಲಿ ನಾನು ನೋಡ್ತಾ ಇದ್ದೇನೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ರಾಮು ಝಂಡೆ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಗೌರವ ವಂದನೆಯನ್ನು ಸಲ್ಲಿಸಿದರೆ, ಈ ತಂಡವನ್ನು ಅನುಸರಿಸಿ IRB police ಪಡೆ SS Keshapura ARSI ಅವರ ನೇತೃತ್ವದಲ್ಲಿ ನಾಗರಿಕ ಪೊಲೀಸ್ ಪಡೆಯ ಗೌರವ ವಂದನೆ ತಮ್ಮ ತಂಡದ ಜೊತೆಗೆ RM Pujari PSI Gol Gumbaz police ಠಾಣೆ. ಗೃಹ ರಕ್ಷಕ ದಳ ಶ್ರೀಮತಿ ಕೌಸರ್ ಬಿ ಇನಾಮದಾರ್, ಅರಣ್ಯ ಇಲಾಖೆ ಅಶೋಕ್ ಲಾಲ್ ಸಂಗಿ DRFO, ಅಗ್ನಿಶಾಮಕ ಇಲಾಖೆ ಶ್ರೀ ವಿಠೋಬ ಡವಳೆ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ, ಎನ್ಸಿಸಿ ಹಿರಿಯರ ವಿಭಾಗ ಚೇತನ್ ಇವರ ನೇತೃತ್ವದಲ್ಲಿ ಕ್ಯಾಪ್ಟನ್ MB Kannur ಅವರ ಮಾರ್ಗದರ್ಶನದಲ್ಲಿ ಈ ತಂಡವನ್ನು ಅನುಸರಿಸಿ ಸೈನಿಕ ಶಾಲೆ Vijayapura Dhruva Patil, first officer KG Mahesh ಮತ್ತು ಸತೀಶ್ ಜಟ್ಟಿಯವರ ನೇತೃತ್ವದಲ್ಲಿ SS ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ದಿವ್ಯಾ ರಾಠೋಡ್ BLDE ಬಾಲಿಕೆಯರ ಪ್ರೌಢಶಾಲೆ ಎನ್ಸಿಸಿ ತಂಡ, ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಬಾಲಿಕೆಯರ ತಂಡ ಪ್ರಾಪ್ತಿ ಗುಂತೊರೆ ಮಹಾನಂದ ಗತ್ತಿಯವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯ ವಿಭಾಗ Vijayapura ಆಕಾಶ್ ರಾಠೋಡ್, ರಾಮು ಚಲವಾದಿಯವರ ನೇತೃತ್ವದಲ್ಲಿ SF Chauhan ಮಾರ್ಗದರ್ಶನದಲ್ಲಿ ಸಾಕ್ಷಿ ಹೊಸಮನಿ ಮಹಾತ್ಮ ಗಾಂಧಿ ಪ್ರೌಢಶಾಲೆ Vijayapura.
ಭಾರತ ಸೇವಾದಳ ತಂಡ ಕೆಜಿಎಂಪಿಎಸ್ ತೊರವಿ ತಂಡದಿಂದ ದೀಕ್ಷಾ ಮನ್ಗುಳಿಯವರ ನೇತೃತ್ವದಲ್ಲಿ ನಂದಾ ತಿಕೋಟಿಯವರ ಮಾರ್ಗದರ್ಶನದಲ್ಲಿ HPS Shantinagar Toravi Bharat ಸೇವಾದಳ ತಂಡ ಯಲ್ಲವ್ವ ಹಂಜಗಿ ಅವರ ನೇತೃತ್ವದಲ್ಲಿ ಶ್ರೀಮತಿ LL Toravi ಅವರ ಮಾರ್ಗದರ್ಶನದೊಂದಿಗೆ ಶ್ರೀ LK Kulkarni ಅವರ ಮಾರ್ಗದರ್ಶನದಲ್ಲಿ ಕುಮಾರ್ ಮಹಮ್ಮದ್ ಮಶಾಫಕ್ ಇನಾಮದಾರ್ ಅವರ ನೇತೃತ್ವದಲ್ಲಿ ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ Vijayapura ತಂಡ, ಸೆಂಟ್ ಜೋಸೆಫ್ ಶಾಲೆ Vijayapura ಕುಮಾರ್ ಶರಾನ್ ಜೋಸೆಫ್ ಅವರ ನೇತೃತ್ವದಲ್ಲಿ ಶ್ರೀ ಅನಿಲ್ ತೊರವಿ ಅವರ ಮಾರ್ಗದರ್ಶನದಲ್ಲಿ ಕೆಜಿಎಚ್ಪಿಎಸ್ ಶಾಲೆ 12 ನಂಬರ್ ಶಾಲೆ ದರ್ಗಾ ಭಾರತ ಸೇವಾದಳ ತಂಡ ಕುಮಾರಿ ಅರ್ಪಿತಾ ಯಾದವಾಡ್ ಇವರ ನೇತೃತ್ವದೊಂದಿಗೆ ಶ್ರೀಮತಿ MM ತೆಲಗಿ ಅವರ ಮಾರ್ಗದರ್ಶನದೊಂದಿಗೆ ಶ್ರೀಯುತ SS Nayak ಅವರ ಮಾರ್ಗದರ್ಶನದಲ್ಲಿ ಕುಮಾರಿ ತನುಶ್ರೀ ಪೂಜಾರಿ ಅವರ ನೇತೃತ್ವದಲ್ಲಿ ಜಗಜ್ಯೋತಿ ಬಸವೇಶ್ವರ ಪ್ರೌಢಶಾಲೆ ರಂಭಾಪುರ ಭಾರತ ಸೇವಾದಳ ತಂಡ, Shantiniketan CBSE international school Vijayapura Kumar Prajwal Koracha Shri Anil Kumar ಅವರ ಮಾರ್ಗದರ್ಶನದಲ್ಲಿ ಶ್ರೀ ಸಾಯಬಣ್ಣ ಅಡವಿ ಅವರ ಮಾರ್ಗದರ್ಶನದೊಂದಿಗೆ ಕುಮಾರ್ ಪ್ರತೀಕ್ ಗೌಡ ಅವರ ನೇತೃತ್ವದಲ್ಲಿ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರು, ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ ಕುಮಾರ್ ಸಂದೀಪ್ ಗಗನಮಲ್ಲಿ ಅವರ ನೇತೃತ್ವದಲ್ಲಿ ರೋವರ್ ಲೀಡರ್ MB Kannur ಅವರ ಮಾರ್ಗದರ್ಶನದಲ್ಲಿ ಶ್ರೀಮತಿ LT Konnur ಅವರ ಮಾರ್ಗದರ್ಶನದೊಂದಿಗೆ ಕುಮಾರಿ ಭಾಗ್ಯಶ್ರೀ ನಿಂಬಾಳ್ KBS number 50ರ ಶಾಲೆ ರಂಭಾಪುರ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಇವರ ತಂಡ, ಇವರೆಲ್ಲರ ಜೊತೆಗೆ ವಿಶೇಷವಾಗಿ ಪೊಲೀಸ್ ವಾದ್ಯವೃಂದ ಶ್ರೀಯುತ ರಾಜು ಬಿಜಾಪುರ್ RSI IRB ಘಟಕ, ಶ್ರೀಯುತ ಅರ್ಜುನ್ ಭಜಂತ್ರಿ ARSI DAR ಘಟಕದ ನೇತೃತ್ವದೊಂದಿಗೆ ನಮ್ಮ ಎಲ್ಲ ಪಥಸಂಚಲನ ತಂಡಗಳು ಗೌರವ ವಂದನೆಯನ್ನ ಸಲ್ಲಿಸಿದೆ. ತಮಗೆಲ್ಲ ಹಾರ್ದಿಕ ಶುಭಾಶಯಗಳು.
ಆತ್ಮೀಯರೇ, ಈ ನಮ್ಮ ಕಾರ್ಯಕ್ರಮದಲ್ಲಿ Vijayapura ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ M.B.Patil ಸಾಹೇಬ್ರವರು, ಹಾಗೆಯೇ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬ್ರವರು, ಮಾನ್ಯ ಸಂಸದರು ಲೋಕಸಭೆ Vijayapura ಅವರು ಕೂಡ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಪೂಜ್ಯ ಮಹಾಪೌರರು ಮಹಾನಗರ ಪಾಲಿಕೆ Vijayapura ಮಾನ್ಯ ಶ್ರೀಮತಿ ಮಹೇಜಬೀನ್ ಅಬ್ದುಲ್ ರಜಾಕ್ ಕೋರ್ತಿಯವರು, ವೇದಿಕೆ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮಾನ್ಯ ಶ್ರೀ ಪಿ ಭೂಪಾಲನ್ ಸಾಹೇಬ್ರವರು, ಹಾಗೆಯೇ ಶ್ರೀ ರಿಷಿ ಆನಂದ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್, ರಿಷಿಕೇಶ್ ಸೋನಾವಣಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು Vijayapura. 22 ತಂಡಗಳು ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ಸ್ವಸ್ಥಾನಕ್ಕೆ.
ಮುಂದಕ್ಕೆ ಬರಲು ಎಡಕ್ಕೆ ತಿರುಗಿ. ಪರೇಡ್! ಗಮನ ಶಿಸ್ತು! ಪರೇಡ್! ವೀರ ಕ್ರಮ! ಪರೇಡ್! ಮಧ್ಯಕ್ಕೆ ಸರಿ ಹೊಂದಿಸಿ. ಪರೇಡ್! ವಿಶ್ರಾಂತಿ.
ವಿಶ್ರಾಂತ ಸ್ಥಿತಿಯಲ್ಲಿ ಪಥ ಸಂಚಲನ ತಂಡಗಳು. ಈಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ M.B.Patil ಸಾಹೇಬ್ರವರು ಗಣರಾಜ್ಯೋತ್ಸವದ ಸಂದೇಶದ ನುಡಿಗಳನ್ನು ಹೇಳಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದಾರೆ.